ಅಧಿಕಾರ ಬಿಡಿ, ಅಧಿಕಾರ ಬಿಡಿ.
ಜಾಗ ಕೊಡಿ, ಜಾಗ ಕೊಡಿ.
ಅಧಿಕಾರ ಬಿಡಿ, ಅಧಿಕಾರ ಬಿಡಿ.
ಬೇಕೇ ಬೇಕು, ನ್ಯಾಯ ಬೇಕು.
ಏನು ನಾವು ಕರ್ನಾಟಕ ಭೀಮರಕ್ಷಕ ಸಂಘಟನೆ ಆಯ್ತು, ಆಮೇಲೆ ದಲಿತ ಪರ ಸಂಘಟನೆಗಳಾಯ್ತು, ರೈತ ಪರ ಸಂಘಟನೆಗಳಾಯ್ತು. ಇವತ್ತು ಜಾಗ ಕೊಡಿ ಇಲ್ಲ ಅಧಿಕಾರ ಬಿಡಿ ಅಂತೇಳಿ ಪಾದಯಾತ್ರೆ ಮೂಲಕ ಇವತ್ತು ನಾವು ಮನವಿ ಮಾಡ್ಕೊಂಡಿದ್ದೀವಿ. ಎರಡ್ ಸಾವಿರದ ಐದು ಮತ್ತು ಆರರಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತೇಳಿ ಸರ್ಕಾರ ಬಡ ಜನರಿಗೆ ಅವರು ಅವರು ಆರ್ಥಿಕವಾಗಿ ಸದೃಢ ಆಗಬೇಕು ಹಾಗೂ ಆರೋಗ್ಯವಂತರಾಗಬೇಕು ಅಂದ್ರ ಈ ಐದು ಗು ಐದು ಗುಂಟೆ ಭೂಮಿ ಯಾಕೆ ಕೊಡ್ತಾರಂದ್ರ ಅಲ್ಲೇ ಅವರು ಕಾಯಿಪಲ್ಲೆ ಬೆಳ್ಯಾಕ, ಕೈಲಿ ಕೆಲಸ ಮಾಡಿ ಅವರ ಆರ್ಥಿಕ ಸುಧಾರಣೆ ಬೆಳೆಸ್ಕೊಳ್ಳಿ ಅಂತೇಳಿ ಸರ್ಕಾರದ ಇದು ಯೋಜನೆ ಆಗಿತ್ತು. ಆದ್ರ ಏನ್ ದುರ್ದೈವ ಅಂದ್ರ ಹತ್ತೊಂಬತ್ತು ವರ್ಷಗಳಿಂದ ಅಧಿಕಾರಿಗಳು ಸಾಕಷ್ಟು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಪ್ಪತ್ತು ವಯಸ್ಸು, ಎಪ್ಪತ್ತೈದು ವಯಸ್ಸು ಅಜ್ಜಿಗಳ ಸಹಿತ ಇವತ್ತು ಪಾದಯಾತ್ರೆಗೆ ಬಂದಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೋರಿ ಯಾವ ರೀತಿಯಾಗಿ ಅಧಿಕಾರಿಗಳ ಇವ್ರನ್ನ ನಿರ್ಲಕ್ಷ್ಯ ಮಾಡಿರ್ಬೇಕು. ಇವತ್ತು ನಮಗ ಯುವವರು ಸ್ಥಳಕ್ಕೆ ಬಂದ ನಮಗೊಂದು ಭರವಸೆ ಕೊಟ್ಟಿದಾರ್ರಿ. ಏನಂದ್ರ ಒಂದು ವಾರದಲ್ಲಿ ನಾವು ಈ ಭೂಮಿಯನ್ನ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿ ಹೇಳಿದಾರ. ಆ ಭರವಸೆಗೆ ನಮ್ಮೆಲ್ಲ ಏನು ಹಿರಿಯರಾದ ಎಲ್ಲರೂ ಕೂಡಿ ನಾವೊಂದು ವಿಚಾರ ಮಾಡಿದ್ವು, ಹತ್ತೊಂಬತ್ತು ವರ್ಷ ತನಕ ನಿಂತಿದ್ವು, ಇನ್ನೇನು ಒಂದು ವಾರ ಏನು ಬಾಳಲ್ಲ ನಮಗಂತೇಳಿ ನಾವು ಈ ಮನವಿ ಕೊಟ್ಟ ಈ ಹೋರಾಟವನ್ನ ಇಲ್ಲಿಗೆ ಇವತ್ತ ಮುಗಿಸ್ತಾ ಇದೀವಿ. ಮತ್ ಇನ್ನೊಂದು ವಿಷಯ ಏನಂದ್ರ ಈಗ ಜೇರ್ಕರ್ತ ಒಂದು ವಾರದಲ್ಲಿ ಏನಾದ್ರ ಅವ್ರ ನಮ್ ಜನರಿಗೆ ಭೂಮಿ ಕೊಡೋದ ವಿಳಂಬ ಮಾಡಿದ್ರ ಇಡೀ ಬೆಳಗಾವಿ ಜಿಲ್ಲಾದ್ಯಂತ ಹೋರಾಟ ಮಾಡ್ತೀವಿ ಹಾಗೂ ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದೆ ಆದ್ರೆ ಅಧಿಕಾರಿಗಳ ಮೇಲೆ ನಾವು ಮೇಲಿನ ಅಧಿಕಾರಿಗಳಿಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ ಮನವಿನೂ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ.
ಈಗ ಈಗ ಇದಕ್ಕೆ
ಯಾರು ಹೊಣೆ ಅಂದ್ರೆ ರೀ, ಸಂಪೂರ್ಣವಾಗಿ ಕೆರೂರು ಗ್ರಾಮ ಪಂಚಾಯತ್ ಆಡಳಿತಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು,
ಮೇಲಾಧಿಕಾರಿಗಳು ಯಾರು ಇಲ್ಲ, ತಹಶೀಲ್ದಾರ್ ಎಸ್
ಮೇಲಾಧಿಕಾರಿಗಳು, ತಹಸೀಲ್ದಾರು. ಹೌದ್ರಿ, ಇಷ್ಟು ವರ್ಷ ಪಾಪ ಅವ್ರ ನೋಡ್ರಿ, ಯುವ ಅವ್ರಿಗೂ ಕೊಟ್ಟಿದಾರ ಮನವಿ, ಎ ಸಿ ಅವ್ರಿಗೂ ಕೊಟ್ಟಿದಾರ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಕೊಟ್ಟಿದಾರು. ಇಷ್ಟೆಲ್ಲಾ ಕೊಟ್ಟರು ಸಹಿತ ಮಾಡಿಲ್ಲ ಅಂದ್ರೆ ತಿಳ್ಕೊಂಡ್ ಬಿಡ್ರಿ, ಇದೆಲ್ಲಾ ತಾಲೂ ತಾಲೂಕಾ ಆಡಳಿತನೂ ಇದಕ್ಕೆ ಕಾರಣ ಐತಿ.
ಹಾ ಹಾ ಈಗ ಸ್ಪೆಷಲಿ ಒಬ್ಬೊಬ್ರಿಗೆ ಎಷ್ಟೆಷ್ಟು ಗುಂಟೆ ಜಾಗ ಕೊಟ್ಟಿದ್ದಾರೆ?
ಒಬ್ಬೊಬ್ಬರಿಗೆ ಐದೈದು ಗುಂಟೆ ಇದೆ ಅದು.
ಐದು ಗುಂಟೆ. ಎಷ್ಟು ಜನ ಫಲಾನುಭವಿಗಳು?
ಟೋಟಲ್ ಎರಡ್ನೂರಿಂದ ಒಂದೂರ ಒನ್ ಒಂದೂರ ಎಂಬತ್ ಮೂರರಿಂದ ಎರಡ್ನೂರ್ ಜನರಿಗೆ ಕೊಡ್ಬೇಕಾಗಿದ್ದು ಭೂಮಿ ರೀ. ಈಗ ಅದನ್ನೇನೋ ನಮ್ಗೆ ಹಿರಿಯ ಒಬ್ರು ಯಾರೋ ಹೇಳಿದ್ರು, ಅದನ್ನ ಯಾರೋ ಬೇರೆದವ್ರು ಒತ್ತು ಬೇರೆದವ್ರು ಏನೋ ಮಾಡ್ತಾ ಇದಾರೆ ಅಂತ ಬೆಳೆ ಮಾಡ್ತಾ ಇದಾರೆ, ಅದನ್ನ ಒತ್ತುವರಿ ಮಾಡಿ ಸಾಹೇಬ್ರು ನಮ್ಗೆ ಕೊಡ್ತಾನಂತ ಹೇಳಿದಾರೆ.
ಬಿತ್ತಾನ ಮಾಡಾಕತ್ತಾರ್ರಿ ಸಾಹೇಬ್ರ, ಬಿತ್ತಾನ ಮಾಡಾಕತ್ತಾರ ನಾವು.
ಬಿತ್ತನ ಮಾಡತಾರತ ಈಗ ನಮ್ಗೆ ಹೇಳಿದ್ರಿ, ಅದನ್ನ ಬಿಡಿಸಿ ನಮ್ ಜನರಿಗೆ ಕೊಡುವಂತ ಕೆಲಸ ಮಾಡ್ತಾನಂತ ಹೇಳಿದಾರೆ.
ಹ್ಞೂ ರೀ. ಇಪ್ಪತ್ತು ವರ್ಷ ಆಯ್ತು ರೀ ಬಿತ್ತಾನ ಮಾಡಾಕತ್ತಾರ ನಾವು.
ಈಗೇನು ಇದಕ್ಕೆ ಸ್ಪೆಷಲ್ ಆಗಿ ಪಹಣಿ ಪತ್ರಗಳ ಕೊಡ್ತಾನಂತ ಏನು ಆಶ್ವಾಸನೆ ಕೊಟ್ಟಿದ್ದಾರೆ?
ಪಹಣಿ ಪತ್ರ ಅಂತ ಇಲ್ರಿ, ಆಗ ಅವಾಗನ ಇವ್ರಿಗೇನು ಎರಡ್ ಸಾವಿರದ ಐದು ಆರರಾಗ್ರಿ ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಆ ಹಕ್ಕುಪತ್ರ ಇಟ್ಕೊಂಡು ಇವ್ರು ಪಾಪ ಕೂತಿದಾರೆ. ಭೂಮಿ ಯಾರೋ ಬ್ಯಾರೆದಾರ ಬಲ್ಯಾಡ್ ಜನರು ಇರ್ತಾರಲ್ಲ, ಅಂತವ್ರು ಅದನ್ನ ಬಳಕೆ ಮಾಡ್ತಾ ಇದಾರೆ.
ಹಾ ಹಾ
ಮಾಡಾಕತ್ತಾರ್ರಿ ಮೋಸ.
ಈ ಹೋರಾಟ ಯಾಕೆ ನಾವು ಇದನ್ನ ಪಾದಯಾತ್ರೆ ಮಾಡ್ಬೇಕಂತ ಒಂದ್ ಕಂಡೀಷನ್ ಐತಿ ಕೇಳ್ರಿ. ಇಲ್ಲಿ ಐತ್ ನೋಡ್ರಿ, ಷರತ್ತುಗಳು ಹಾಕಿದಾರೆ. ಭೂಮಿ ಪಡೆದವರು ಬೇರೆ ಯಾರಿಗೂ ಇಪ್ಪತ್ತು ವರ್ಷಗಳವರೆಗೆ ಹಸ್ತಾಂತರ ಹಾಗೂ ಪರಿವರ್ತನೆ ಮಾಡಬಾರದು, ಅದರಲ್ಲಿಯೂ ತಮ್ಮ ಹಕ್ಕುಗಳನ್ನು ಬೇರೆಯವರಿಗೆ ವರ್ಗಾಯಿಸಕೂಡದು ಐತ್ರಿ. ಇವತ್ತು ಎಷ್ಟೈತ್ರಿ? ಹತ್ತೊಂಬತ್ತು ವರ್ಷ ಆಯ್ತು. ಇನ್ನು ಒಂದ್ ವರ್ಷ ಅವ್ರು ಕಾಯತಾರ. ಅದಕ್ಕಾಗಿ ನಾವು ಅವಕಾಶ ಮಾಡಿ ಕೊಡಬಾರ್ದು ಅಂತ ಹೇಳಿ ನಾವಿಷ್ಟು ದೊಡ್ಡ ಪ್ರತಿಭಟನೆ ಮಾಡ್ತಾ ಇದೀವಿ. ಅಂದ್ರೆ ಇಪ್ಪತ್ತು ವರ್ಷ ಆದ ಕೂಡಲೇ ಇವ್ರು ಫೇಕ್ ಸಹಿ ಮಾಡ್ಕೊಂಡ ಖರೀದಿ ಮಾಡ್ಕೊಳ್ಳುವಂತ ಹುನ್ನಾರ ನಡೆಸಿದಾರ. ಅದಕ್ಕಾಗಿ ಅದರ ವಿರುದ್ಧ ನಾವು ಇವತ್ತ ಪಾದಯಾತ್ರೆ ಮೂಲಕ ಮನವಿಯನ್ನ ಕೊಟ್ಟಿದ್ದೀವಿ. ನೋಡೋಣ, ಮುಂದಿನ ವಾರ ಜಾಗವನ್ನ ಆದಷ್ಟು ಬೇಗ ನಮ್ ಜನರಿಗೆ ಕೊಡುವಂತ ಕೆಲಸ ಆಗ್ಬೇಕು. ಮಾಡದೇ ಹೋದ್ರ ಮುಂದಿನ ದಿನಮಾನದಾಗ ನಾವು ಹೇಳುದಿಲ್ಲ, ಅದನ್ನ ಮಾಡಿ ತೋರಿಸುವಂತ ಈ ಸಂದರ್ಭದಲ್ಲಿ.
ಓಕೆ.